ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತವನೆ ಅಂತ ಹೇಳಿದ್ರೆ, ಹಾಸನ ಟ್ರ್ಯಾಕಿಂಗ್ ಏನು ಡ್ರೈವಿಂಗ್ ಟೆಸ್ಟ್ ನಡೀತಾ ಇದೆ. ಫೆಬ್ರವರಿ 1ನೇ ತಾರೀಕು 2ನೇ ತಿಂಗಳು 2025ರ ನಡೆದ ಹಾಸನ ಟ್ರ್ಯಾಕಿಂಗ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ಮೊದಲಾಗಿ 40 ತಗೊಂಡವ್ರು ಇಬ್ಬರು ಇದ್ದಾರೆ, 41 ತಗೊಂಡವ್ರು ಒಬ್ಬರು, 42 ತಗೊಂಡವ್ರು ಐದು ಜನ, 43 ತಗೊಂಡವ್ರು ಮೂರು ಜನ, 44 ತಗೊಂಡವ್ರು ಒಬ್ಬರು ಮತ್ತು 45 ತಗೊಂಡವ್ರು ಒಬ್ಬರು, 46 ತಗೊಂಡವರು ಐದು ಜನ, 47 ತಗೊಂಡಿರೋರು ಒಬ್ಬರು ಮತ್ತು 48 ತಗೊಂಡಿರೋ ಒಬ್ಬರು, 49 ತಗೊಂಡಿರೋರು ಒಬ್ಬರು. ನಮ್ಮ ಚಾನಲನ್ನು ನೋಡ್ತಾ ಇರೋರು ಯಾರು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಮತ್ತು ಏನಪ್ಪ ಅಂದರೆ 40, 40.5 ತಗೊಂಡಿರೋರು ಒಬ್ಬರು, 41.5 ತಗೊಂಡಿರೋರು ಒಬ್ಬರು ಮತ್ತು 42.5 ತಗೊಂಡಿರೋರು ಒಬ್ಬರು, 43, 43.5 ತಗೊಂಡಿರೋರು ಒಬ್ಬರು ಮತ್ತು 45.5 ತಗೊಂಡವರು ಒಬ್ಬರು. ಇತ್ತೀಚಿನ ದಿನಗಳಲ್ಲಿ ಯಾಕೋ ಗೊತ್ತಿಲ್ಲ, ಸ್ಕೋರ್ ಕಡಿಮೆ ಮಾಡ್ತಾ ಇದ್ದಾರೆ. ಹೈಯೆಸ್ಟ್ ಅಂತ ಹೇಳಿರೋದು ಇವತ್ತು ನೇನು ಫೆಬ್ರವರಿ 1ನೇ ತಾರೀಕು 46 ಐದು ಜನ ತಗೊಂಡಿದ್ದಾರೆ ಮತ್ತು 42 ಐದು ಜನ ಮತ್ತು 49, 49 ಒಬ್ಬರು ಮತ್ತು 48 ಒಬ್ಬರು ಮತ್ತು 47 ಒಬ್ಬರು. ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾಕೋ ಸ್ಕೋರು ಕಡಿಮೆ ಆಯ್ತಾ ಇದೆ. ಇವತ್ತಿನ ಏನು ಅಂದರೆ ಸೋಮವಾರ ನೋಡಬೇಕು. ಈ ಅಪ್ಡೇಟಲ್ಲಿ ನೋಡಿದ್ರೆ ಅತಿ ಮತ್ತು ನಿನ್ನೆ ಏನು ಮಾಡಿರೋದು ಡೇಟ್ ನೋಡಿದ್ರೆ ಕಡಿಮೆ ಇದನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ.